ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, welcome back to our YouTube channel. ಸ್ನೇಹಿತರೆ, ನೋಡ್ಬೋದು, ಆ, ನಾವು Freejobinfo ಅಲ್ಲಿ ಇದ್ದೀವಿ ಇವಾಗ. ಸೊ ಇದೊಂದು ನನ್ನ ಒಂದು ಬ್ಲಾಗ್ ವೆಬ್ಸೈಟ್, ಅಂದರೆ ಜಾಬ್ ಇನ್ಫಾರ್ಮೇಷನ್ ಇರುವಂಥ ವೆಬ್ಸೈಟ್ ಅಂತಲೇ ಹೇಳ್ಬೋದು. ಸೊ ಎಲ್ಲ ನೋಡ್ಬೋದು, ಏರ್ಪೋರ್ಟಲ್ಲಿ ಕೆಲವೊಂದು ವೇಕೆನ್ಸಿಗಳನ್ನು ಕರೆದಿದ್ದಾರೆ. ಸೊ ಕಂಪ್ಲೀಟಾಗಿ ನಿನ್ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಕಂಪ್ಲೀಟಾಗಿ ವಿಡಿಯೋನ ನೋಡೋದನ್ನು ಮರಿಬೇಡಿ. ಸೊ ಅದು ಅದಕ್ಕೂ ಮುಂಚೆ ಏನಪ್ಪ ಅಂತಂದರೆ, ನಮ್ಮ ಒಂದು ವಾಟ್ಸಪ್ ಚಾನಲ್, ಟೆಲಿಗ್ರಾಮ್ ಗ್ರೂಪ್ ಇನ್ನೂ ಯಾರೆಲ್ಲ ಜಾಯ್ನ್ ಆಗಿಲ್ಲ, ಹೋಗ್ಬಿಟ್ಟು ಜಾಯ್ನ್ ಆಗ್ಬೋದು. ಅದೇ ರೀತಿ ನಮ್ಮ ಒಂದು ವೆಬ್ಸೈಟ್ ಲಿಂಕ್ ನಿಮಗೆ ಡಿಸ್ಕ್ರಿಪ್ಷನ್ ಸಿಗುತ್ತೆ. ಅಲ್ಲಿ ಓಪನ್ ಮಾಡಿದ್ರೆ ಕಂಪ್ಲೀಟ್ ಆಗಿರುವಂಥ ಮಾಹಿತಿ ನಿಮಗೆ ಇದರ ಬಗ್ಗೆ ಒಂದು ಸಿಗುತ್ತೆ. ಸೊ ಏರ್ಪೋರ್ಟಲ್ಲಿ ಕೆಲವೊಂದು ನಾನ್ ಎಕ್ಸಿಕ್ಯೂಟಿವ್ ರಿಕ್ವೈರ್ಮೆಂಟ್ ಇದೆ. ಸೊ ಟೋಟಲ್ ಆಗಿ ಇನ್ನೂರ ಆರು ಹುದ್ದೆಗಳು ಇಲ್ಲಿ ಕರೆದಿದ್ದಾರೆ. ಅದೇ ರೀತಿ ಹುದ್ದೆಗಳು ಏನೇನಿದೆಯಪ್ಪ ಅಂತಂದರೆ, ಸೀನಿಯರ್ ಅಸಿಸ್ಟೆಂಟ್ ಆಫೀಸಿಯಲ್ ಲ್ಯಾಂಗ್ವೇಜ್, ಅದೇ ರೀತಿ senior assistant operations, senior assistant electronics, senior assistant accounts, ಅದೇ ರೀತಿ senior assistant fire service. So ಇಷ್ಟು ಒಂದು ಹುದ್ದೆಗಳು ಕರೆದಿರ್ತಾರೆ. ಅದೇ ರೀತಿಯಾಗಿ ವಯೋಮಿತಿ ಏನಿರಬೇಕಂದ್ರೆ ಕನಿಷ್ಠ ಇಪ್ಪತ್ತೈದು ವರ್ಷ, ಗರಿಷ್ಠ ಮೂವತ್ತು ವರ್ಷ ಹುದ್ದೆ ಇರಬೇಕಾಗತ್ತೆ. ನೆಕ್ಸ್ಟ್ ವಯೋಮಿತಿ ಸಡಿಲಿಕೆ ಕೂಡ ಇರುತ್ತೆ. ಅದರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಂತಂದರೆ ನೀವು ನೋಟಿಫಿಕೇಷನ್ನ ನೋಡ್ಬೋದು. ಸೊ ನೋಟಿಫಿಕೇಷನ್ ಬೇಕಂದರೆ ನಮ್ಮ ಟೆಲಿಗ್ರಾಮ್, ವಾಟ್ಸಪ್ ಚಾನಲ್ನ ಜಾಯ್ನ್ ಆಗಿ. ಅದೇ ರೀತಿ ನಮ್ಮ ವೆಬ್ಸೈಟಲ್ಲೂ ಕೂಡ ಸಿಗುತ್ತೆ, ಲಿಂಕ್ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಸಿಗುತ್ತೆ. ನೆಕ್ಸ್ಟ್ ಅರ್ಜಿ ಶುಲ್ಕ ಏನಿರುತ್ತಪ್ಪ ಅಂತಂದರೆ, ಸಾಮಾನ್ಯದವರಿಗೆ ತ ಸಾವಿರ ಇರುತ್ತೆ. ಅದೇ ರೀತಿ ಟು ಎ ಟು ಬಿ ಅವರಿಗೆ ಕೂಡ ಸಾವಿರ ಇರುತ್ತೆ. ಪರಿಶಿಷ್ಟ ಜಾತಿಯವರಿಗೆ ಯಾವುದೇ ರೀತಿಯ ಇರಲ್ಲ. ಮಾಜಿ ಸೈನಿಕರಿಗೆ ಕೂಡ ಯಾವುದೇ ರೀತಿಯ ಇರಲ್ಲ. ನೆಕ್ಸ್ಟ್ ಶೈಕ್ಷಣಿಕ ವಿದ್ಯಾರ್ಹತೆ ಏನಾಗಿರ್ಬೇಕಪ್ಪ ಅಂದರೆ, ಇಲ್ಲಿ ನೋಡ್ಬೋದು, ಕಂಪ್ಲೀಟಾಗಿ P U C, graduate, B Com, diploma, master degree. So ಇಷ್ಟು ಆಗಿರ್ಬೇಕಂತಂದರೆ ಆಯಾ ಒಂದು ಹುದ್ದೆಗಳ ಅನುಗುಣವಾಗಿ ಅವರ ಒಂದು ಎಜುಕೇಷನನ್ನು ಕೇಳಿರ್ತಾರೆ. ನೆಕ್ಸ್ಟ್ ಅರ್ಜಿ ಸಲ್ಲಿಸುವ ಅರ್ಜಿಯನ್ನು ನೀವೇನಪ್ಪ ಅಂದರೆ ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಸೊ ಅರ್ಜಿಯನ್ನು ಸಲ್ಲಿಸುವ ಮುಂಚೆ ಕೆಲವೊಂದು ಮಾಹಿತಿಯನ್ನು ನಾನು ಇಲ್ಲಿ ನಿಮಗೆ ಕೊಟ್ಟಿದ್ದೀನಿ. ಸೊ ಆ ಮಾಹಿತಿಯನ್ನು ಕಂಪ್ಲೀಟಾಗಿ ಓದಿ ಆಮೇಲೆ ಅರ್ಜಿಯನ್ನು ಸಲ್ಲಿಸಿ. ಸೊ ಹಾಗೆ ಯಾವ ಥರ ಮಾಡ್ತಾರಪ್ಪ ಅಂತಂದರೆ, ಕಂಪ್ಯೂಟರ್ ಬೇಸ್ಡ್ ಒಂದು ಟೆಸ್ಟ್ ಇರುತ್ತೆ. ಸೊ ಅದರಲ್ಲಿ ಟೆಸ್ಟಲ್ಲಿ ಪಾಸ್ ಆದವರಿಗೆ ನೇರ ಸಂದರ್ಶನ ಇರುತ್ತೆ. ಅದು ಅದ್ರ ಮುಖಾಂತರ ಏನಪ್ಪ ಅಂತಂದರೆ ನಿಮ್ಮನ್ನು ಆಯ್ಕೆ ಮಾಡ್ತಾರೆ. ಸೊ ಹಾಗಂತಂದರೆ ಆ ಆಯ್ಕೆಯಾದಂಥ ಅಭ್ಯರ್ಥಿಗಳಿಗೆ ವೇತನ ಏನಿರುತ್ತಪ್ಪ ಅಂತಂದರೆ ಮೂವತ್ತಾರು ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ. ಸೊ ಆಲ್ಮೋಸ್ಟ್ ಮೂವತ್ತಾರು ಸಾವಿರ ರೂಪಾಯಿದಿಂದ ಸ್ಟಾರ್ಟ್ ಆಗುತ್ತೆ ಅವರ ಒಂದು ವೇತನ. ಸೊ ಹಾಗಂತಂದರೆ ಅಪ್ಲಿಕೇಶನ್ ಯಾವಾಗ ಸ್ಟಾರ್ಟ್ ಆಗುತ್ತೆ? ಇಪ್ಪತ್ತೈದು ಎರಡಕ್ಕೆ ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದೆ. ಅಪ್ಲಿಕೇಶನ್ ಯಾವಾಗ ಎಂಡ್ ಆಗುತ್ತಪ್ಪ ಅಂತಂದರೆ ಇಪ್ಪತ್ನಾಲ್ಕು ಮೂರಕ್ಕೆ, ಇದೇ ತಿಂಗಳು ಇಪ್ಪತ್ನಾಲ್ಕನೇ ತಾರೀಕು ನಿಮಗೆ ಎಂಡ್ ಆಗುತ್ತೆ. ಸೊ ಇಲ್ಲಿ ಪ್ರಮುಖ ಲಿಂಕ್ಗಳು ಕೂಡ ಇದೆ, ನೀವು ನೋಡ್ಬೋದು. ಅರ್ಜಿಯನ್ನು ಸಲ್ಲಿಸೋಕೆ ಲಿಂಕ್ ಇದೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ನೀವು ಅಪ್ಲಿಕೇಶನ್ ಸಬ್ಮಿಟ್ ಮಾಡ್ಬೋದು. ಅದೇ ರೀತಿ ಅವರ ಒಂದು ನೋಟಿಫಿಕೇಶನ್ ಕೂಡ ಇಲ್ಲಿ ನಿಮಗೆ ಸಿಗುತ್ತೆ. ಅವರ ಒಂದು ಅಧಿಕೃತ ವೆಬ್ಸೈಟ್ ಕೂಡ ಇಲ್ಲಿದೆ. ನಮ್ಮ ಟೆಲಿಗ್ರಾಮ್ ಗ್ರೂಪ್, ನಮ್ಮ ವಾಟ್ಸಪ್ ಚಾನಲ್ ಇಲ್ಲಿ ಕಂಪ್ಲೀಟಾಗಿ ಇದೆ. ಸೊ ಈ ಮಾಹಿತಿ ಇಷ್ಟ ಆದಲ್ಲಿ ಅದೇ ರೀತಿ ಶೇರ್ ಮಾಡೋದನ್ನು ಮರಿಬೇಡಿ. ಯಾಕಂತಂದರೆ ಜಾಬ್ ಹುಡುಕ್ತಾ ಇರೋವಂಥವ್ರಿಗೆ ಒಂದು ಒಳ್ಳೆ ಮಾಹಿತಿ ಅಂತಲೇ ಹೇಳ್ಬೋದು. ಅದೇ ರೀತಿ ನಮ್ಮ ಒಂದು ವಾಟ್ಸಪ್, ಟೆಲಿಗ್ರಾಮ್ಗೆ ಜಾಯ್ನ್ ಆಗಿ. ಸೊ ಅಲ್ಲಿ ಕೂಡ ನಿಮಗೆ ಒಳ್ಳೆ ಒಳ್ಳೆ ಮಾಹಿತಿ ನಿಮಗೆ ಸಿಗುತ್ತೆ. ಸೊ ಇಷ್ಟು ಇವತ್ತಿನ ವೀಡಿಯೋ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.